Hello everyone, welcome to Shwetha Sunil Kannada vlogs. ಎಲ್ಲರೂ ಹೇಗಿದ್ದೀರಾ? ನಂದು ಫೋನ್ ಬೇರೆ ಹಾಳಾಗ್ಬಿಟ್ಟಿತ್ತು. 15 ಡೇಸಿಂದ ಯಾವುದೂ ವೀಡಿಯೋಸ್ ಅಥವಾ ಫೋಟೋಸ್ ತೆಗಿಯೋಕ್ಕೆ ಆಗಿಲ್ಲ ನನಗೆ. ಇರ್ವಿನು ಫೋನ್ನ ತಗೊಂಡೋಗಿ ಪಾತ್ರೆ ತೊಳೆಯೋ ಸಿಂಕೊಳಿಗೆ ಹಾಕ್ಬಿಟ್ಟಿದ್ದ. ನಾನು ಅದು ಬ್ಯಾಟ್ರಿ ಅಷ್ಟೇ ಸ್ವಲ್ಪ ಮಾಯಿಶ್ಚರ್ ಆಗಿತ್ತು. ಅಕ್ಕಿ ಬಕೆಟಲ್ಲಿ ಮತ್ತು ಬಿಸಿಲಿಗೆ ಫ್ಯಾನ್ ಅಡಿಲೆಲ್ಲ ಇಟ್ಟು ಟ್ರೈ ಮಾಡಿದ್ವಿ, ಬಟ್ ಸರಿನೇ ಹೋಗಲಿಲ್ಲ. ಆನಂತರ ಅದನ್ನ ತಗೊಂಡೋಗಿ ಸರ್ವಿಸಿಗೆ ಕೊಟ್ಟಿದ್ವಿ. ಮತ್ತು 2 ಡೇಸ್ ತಗೊಂಡು ಮೊನ್ನೆ ಅಷ್ಟೇ ಕೊಟ್ಟರು. ನನಗೆ 15 ಡೇಸಿಂದ ತುಂಬಾ ಮಿಸ್ ಮಾಡ್ಕೊಬಿಟ್ಟಿದ್ದೀನಿ. ಯಾವುದೇ ವ್ಲಾಗ್ಸ್ ಮಾಡಲಿಕ್ಕೆ ಫೋಟೋಸು ವೀಡಿಯೋಸ್ ಒಂದು ಕೂಡ ತೆಗ್ದಿಲ್ಲ. ಏನು ಮಾಡೋದು, ಒಂದೊಂದ್ಸಲ ಈಗ ಆಗ್ಬಿಡುತ್ತಲ್ಲ, ತುಂಬ ಬೇಜಾರು ಕೂಡ ಆಗುತ್ತೆ. ಏನೋ ಒಂದು ಅಂದ್ಕೊಂಡಿರ್ತೀವಿ, ಇನ್ನೇನೋ ಒಂದು ಆಗ್ಬಿಡುತ್ತೆ. ಮತ್ತು ಎಲ್ಲರೂ ಹೇಗಿದ್ದೀರಾ? ಕ್ರಿಸ್ಮಸ್ ಹತ್ರ ಬರ್ತಾ ಉಂಟು, ಎಲ್ಲ ಕೆಲಸಗಳಾಗ್ತಾ ಇದೆ. ಬಟ್ ಕ್ರಿಸ್ಮಸ್ಗೆ ನಾನೇನು ಅಷ್ಟು ತಿಂಡಿಗಳೆಲ್ಲ ಮಾಡೋದಿಲ್ಲ, ಮಕ್ಕಳು ಇಟ್ಕೊಂಡು ನನಗೂ ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಔಟ್ಸೈಡೇ ತಿಂಡಿ ಎಲ್ಲ ತಗೊಳ್ಬಿಡ್ತೀವಿ. ಮತ್ತು ಕೇಕಿಗೊಂದು ಆರ್ಡರ್ ಮಾಡಿದ್ದೇನೆ, ಪ್ಲಮ್ ಕೇಕಿಗೆ. ಅದು ಎಲ್ಲ ಫ್ಯಾಮಿಲಿ, ಫ್ರೆಂಡ್ಸ್, ಕೊಲೀಗ್ಸಿಗೆಲ್ಲ ಕೊಡಲಿಕ್ಕೆಲ್ಲ ಇರುತ್ತೆ. ಆ್ಯಂಡ್ ಪೇಂಟಿಂಗ್ ಕೂಡ ಆಗ್ತಾ ಉಂಟು. ನನ್ನ ಹಸ್ಬೆಂಡು ಫ್ರೀ ಇದ್ದಾಗ ಒಂದೊಂದು ಗೋಡೆ ಒಂದೊಂದು ಗೋಡೆಗೆ ಮಾಡ್ತಾ ಇದ್ದಾರೆ. ಇನ್ನು ನಾಳೆ ಅಂತೂ ಫುಲ್ಲು ಹೌಸ್ ಕ್ಲೀನಿಂಗ್ ಇದೆ. ಪಾತ್ರೆ ಎಲ್ಲ ತೆಗೆದು ಔಟ್ಸೈಡ್ ಇಟ್ಟು ಎಲ್ಲ ಕ್ಲೀನಿಂಗ್ ಅದೊಂದು ಮಾಡ್ಕೋಬೇಕು. ಮತ್ತು ಇವತ್ತು ಏನು ಮಾಡೋಣ? ಎಸ್, ಹಾಲಿನ ಕೆನೆಯಲ್ಲಿ ಬೆಣ್ಣೆ ತೆಗೆದು ತುಪ್ಪ ಮಾಡೋ ಸಮಯ ಬಂದಿದೆ. ತುಂಬ ದಿನದಿಂದ ಮಾಡೇ ಇರಲಿಲ್ಲ, ದಿನ ಏನು 1 ಮಂತ್ ಆಯಿತು. ಈ ಸಲ ಸ್ವಲ್ಪ ಕೆನೆ ಜಾಸ್ತಿನೇ ಇದೆ. ಸುಮಾರು 2 ಡಬ್ಬದಲ್ಲೇ ತುಂಬಿತ್ತು. ಅದನ್ನೆಲ್ಲ ಒಂದೇ ಪಾತ್ರೆಗೆ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ನೈಟೇ ಮಿಕ್ಸ್ ಮಾಡಿ ಇಟ್ಟಿದ್ದೆ, ಎಲ್ಲ ಚೆನ್ನಾಗಿ ಇದಾಗಲಿ ಹುಳಿ ಬರಲಿ ಅಂತೇಳಿ. ಯೂಶ್ವಲಿ ಯಾವಾಗಲೂ ಕೆನೆನ ಎತ್ತಾಕ್ಬೇಕಾದ್ರೆ ಸ್ವಲ್ಪ ಮೊಸರು ಹಾಕಿರಬೇಕು. ಮೊಸರು ಜೊತೆಗೆ ನಾವು ಕೆನೆ ಹಾಕ್ತಾ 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 ಅದನ್ನ ಮಿಕ್ಸ್ ಮಾಡ್ತಾ ಬರಬೇಕು. ಆವಾಗ ಬೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ. ಮೊಸರು ಹಾಕಿ ಈಗ ಹೆಪ್ಪಾಕಲ್ವಾ ನಾವು ಮೊಸರು ಮಾಡಲಿಕ್ಕೆ ಹಾಲಿಗೆ, ಹಾಗೆ ಇದು ಕೆನೆಗೆ ಮೊಸರು ಹಾಕಿದರೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಹಾಕಿ ಡೈಲಿ ಅದನ್ನ ನಾವು ಹಾಕ್ದಾಗ ಹಾಕ್ದಾಗೆ ಅದನ್ನ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬರಬೇಕು. ಆ ನಂತರ ಅದನ್ನ ಕೆನೆ ತುಪ್ಪ ಮಾಡಲಿಕ್ಕೆ ಬೆಣ್ಣೆ ತೆಗಿತೀವಲ್ಲ, ಆವಾಗ ಬೆಣ್ಣೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ, ಇವತ್ತು ಬೆಣ್ಣೆ ಮಾಡಬೇಕು. ನಾವು ಯಾವ ಸ್ಟೈಲಲ್ಲಿ ಹೇಗೆ ಮಾಡ್ತೇವೆ ಅಂತ ತೋರಿಸ್ತೇನೆ.
ಎರಡು ಡಬ್ಬದಲ್ಲಿ ತುಂಬಿಟ್ಕೊಂಡಿದ್ದ ಕೆನೆನ ಒಂದೇ ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಇದೇ ನೋಡಲಿಕ್ಕೇ ಬೆಣ್ಣೆ ರೀತಿ ಕಾಣಿಸ್ತಾ ಇದೆ. ಈಗ ಇದನ್ನ ಸ್ವಲ್ಪ ಸ್ವಲ್ಪ ತಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಮಿಕ್ಸಿಲಿ ನಾನು ಜೆಂಟಲ್ ಆಗಿ ರುಬ್ಕೊಳ್ತೇನೆ. ತುಂಬ ಓವರಾಗಿ ಇದನ್ನ ರುಬ್ಕೊಳಕ್ಕೆ ಹೋಗಬಾರದು. ನಾನು ಬೆಣ್ಣೆ ಜೊತೆಗೆ ನಾರ್ಮಲ್ ವಾಟರ್ನ ಯೂಸ್ ಮಾಡ್ಕೊಂಡಿದ್ದೀನಿ, ಯಾವುದೇ ರೀತಿಯ
ಕೋಲ್ಡ್ ವಾಟರ್ ತಗೊಂಡಿಲ್ಲ.
1ರಿಂದ 2 ನಿಮಿಷ ಅಷ್ಟೇ ಸಾಕು ಮಿಕ್ಸಿಲಿ ಆಡಿಸ್ಕೊಳ್ಳೋದು. ನೋಡಿ ಎಷ್ಟು ತಿಕ್ಕಾಗಿ ಕಾಣಿಸ್ತಿದೆ ಅಂತೇಳಿ, ಬೆಣ್ಣೆ ಎಷ್ಟು ಚೆನ್ನಾಗಿ ಬಂದಿದೆ. ಅದನ್ನ ನಾನು ವಿತ್ ವಾಟರ್ನೇ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಅದೇ ಪ್ರಾಸೆಸ್ ಹೇಗೆ ಮಾಡಿದೆ ಅದೇ ರೀತಿ ಮಾಡಿಕೊಂಡು ಒಂದು ಪಾತ್ರೆಗೆ ವಿತ್ ವಾಟರ್ ನಾನು ಹಾಕ್ಕೊಳ್ತೇನೆ. ಇದ್ದಿದ್ದೆಲ್ಲ ಕೆನೆನೂ ನಾನು ಬೆಣ್ಣೆ ಮಾಡ್ಕೊಂಡಿದ್ದೇನೆ. ಈಗ ಬೆಣ್ಣೆ ಮಾಡಿಕೊಂಡಾಗ ಈ ಬೆಣ್ಣೆ 3 ಸಲ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಈಗ ನೋಡಿ ಅದು ನೀರು ಎಷ್ಟು ವೈಟ್ ಇದೆ, ತಿಕ್ಕಾಗಿದೆ ಅಂತೇಳಿ. ಸೊ ನೀರು ಫುಲ್ಲು ಕ್ಲೀನ್ ಆಗೋವರೆಗೂ ನಾವು ಅದನ್ನ ಬೆಣ್ಣೆನ ವಾಶ್ ಮಾಡ್ಕೋಬೇಕಾಗುತ್ತೆ. ಆಲ್ರೆಡಿ ಈಗ ನಾನು ಸೆಕೆಂಡ್ ಟೈಮ್ ವಾಟರ್ ಹಾಕ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೀವು ಡಿಫ್ರೆನ್ಸ್ ನೋಡ್ಬೋದು. ಈವನ್ ಬೆಣ್ಣೆನ ತಿಂದು ನೋಡಿದ್ರೂ ಕೂಡ ಗೊತ್ತಾಗುತ್ತೆ. ಅದು ಫಸ್ಟ್ ಟೈಮ್ ತಿಂದಾಗ ಒಂಥರ ಕೈ ಕೈ ಹಾಗೆ ಇರುತ್ತೆ. ಬಟ್ ನೀವು ಒಂದು 3 ಸಲ ವಾಶ್ ಮಾಡಿದ ನಂತರ ತಿಂದು ನೋಡಿ ಎಷ್ಟು ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತೇಳಿ. ಎಸ್, ಈಗ ನೀವು ವಾಟರ್ ನೋಡ್ಬೋದು ಎಷ್ಟು ಕ್ಲೀನ್ ಆಗ್ತಿದೆ ಅಂತೇಳಿ. ಇದು ನಾನು ಥರ್ಡ್ ಟೈಮ್ ಹಾಕ್ಕೊಂಡಿರೋದು. ಬೆಣ್ಣೆ ಕೂಡ ಕ್ಲೀನ್ ಆಗಿದೆ. ನೀರನ್ನ ಚೆನ್ನಾಗಿ ಸೋರಿಸ್ಕೊಂಡು ಒಂದು ಪಾತ್ರೆಗೆ ತೆಗೆದಾಕೋತಾ ಇದ್ದೀನಿ ಇಲ್ಲಿ. ಹಾಗೆ ಒಂದು ಸಣ್ಣ ಡಬ್ಬಿಗೆ ಸ್ವಲ್ಪ ಬೆಣ್ಣೆನೂ ಕೂಡ ತೆಗೆದಿಟ್ಕೋತಾ ಇದ್ದೀನಿ. ನಾನು ಮಕ್ಕಳಿಗೆ ಸ್ಯಾಂಡ್ವಿಚ್ಗೆ ಮತ್ತು ನಾಟಿ ಕೋಳಿ ಸಾರಿಗೆ ಮತ್ತು ಬೇರೆ ಬೇರೆ ರೀತಿಯ ಅಡುಗೆಗೆ ಯೂಸ್ ಮಾಡ್ತೇನಲ್ಲ, ಸೊ ಅದಕ್ಕೆ ನಾನು ಮನೇಲಿ ಮಾಡಿರೋ ಬೆಣ್ಣೆನೇ ಯೂಸ್ ಮಾಡ್ಕೊಳ್ಳೋದ್ರಿಂದ ಇದನ್ನೇ ಸ್ವಲ್ಪ ತೆಗೆದಿಟ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ನೀರನ್ನ ಸೋರಿಸಿ ಎತ್ತಿಟ್ಕೊಂಡು ಸ್ಟೋರೇಜ್ ಮಾಡ್ಕೋಬೋದು ಫ್ರೀಝರಲ್ಲಿ, ಎಂತ ಕೂಡ ಆಗಲ್ಲ. ಬಟ್ ನೀರು ಕ್ಲೀನಾಗಿ ತೆಗೆದಿರಬೇಕು, ಇಲ್ಲ ಅಂದರೆ ಅದು ಫಂಗಸ್ ಬಂದ ರೀತಿ ಆಗುತ್ತೆ. ಆಹಾ, ಬೆಣ್ಣೆ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ, ಬಾಯಲ್ಲಿ ಇಟ್ಟರೆ ಕರ್ಗೋಗ್ತಾ ಇದೆ. ಈಗ ತುಪ್ಪ ಮಾಡಲಿಕ್ಕೆ 2 ಲವಂಗ, 1 ಚಕ್ಕೆ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, 3 ವೀಳ್ಯದೆಲೆ ಹಾಕೋತಾ ಇದ್ದೀನಿ. ವೀಳ್ಯದೆಲೆಯಲ್ಲೂ ಕೂಡ ಔಷಧಿ ಅಂಶ ಇರೋದ್ರಿಂದ ನಾನು ಎಲೆನೂ ಸೇರಿಸ್ಕೊತಾ ಇದ್ದೀನಿ, ಇಲ್ಲಾಂದರೆ ತೊಟ್ಟು ಕೂಡ ನೀವು ಹಾಕೋಬೋದು. ಹಾಗೆ 2 ಒಣಮೆಣಸಿನ್ಕಾಯಿ, ಒಂದು 3 ಜಜ್ಜಿದ ಬೆಳ್ಳುಳ್ಳಿ, 3-4 ಕಾಳು ಮೆಂತ್ಯ, ಹಾಗೆ ಚಿಟಿಕೆಯಷ್ಟು ಉಪ್ಪು, 1/4 ಟೀ ಸ್ಪೂನ್ನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ಆಪ್ಷನಲ್ಲು, ಸಕ್ಕರೆ ಹಾಕೊಳ್ಳೋದ್ರಿಂದ ತುಪ್ಪ ಮರಳು ಮರಳಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳೋದು. ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು 1 ಅವರ್ ಆಗುತ್ತೆ, 1 ಅವರ್ 1.5 ಅವರ್ ಆಗುತ್ತೆ. ತುಂಬ ಲೋ ಫ್ಲೇಮಲ್ಲೇ ಇದನ್ನ ಕುದಿಸ್ಕೋಬೇಕು. ಮೇಲ್ಗಡೆ ನಾವು ಹಾಕಿದ್ವಲ್ಲ ಒಣಮೆಣ್ಸಿನ್ಕಾಯಿ ಆಗಲಿ ಯಾವುದ್ಯಾವುದು ಥಿಂಗ್ಸ್ ಇದ್ದೋ ಅದೆಲ್ಲ ಫುಲ್ಲು ಡೌನಿಗೆ ಹೋಗುತ್ತೆ. ನೀವು ಇಲ್ಲಿ ನೋಡ್ಬೋದು ಡಿಫ್ರೆನ್ಸ್ ಹೇಗಿದೆ ಅಂತೇಳಿ. ಎಲ್ಲ ತಳಕ್ಕೆ ಹೋದ ನಂತರ ತುಪ್ಪ ತಣ್ಣಗಾದ ನಂತರವೇ ನಾನೀಗ ಇಲ್ಲಿ ಒಂದು ಗಾಜಿನ ಬಾಟಲ್ಗೆ ಸೇರಿಸ್ಕೊತಾ ಇದ್ದೀನಿ. ತುಪ್ಪನ ಬಿಸಿ ನೀರಿಗೆ ಹಾಕಿ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಮತ್ತು ಮುಖ ಕೂಡ ತುಂಬ ಶೈನಿಂಗ್ ಬರುತ್ತೆ.
ಹಲೋ, ಬನ್ನಿ, ನಮ್ಮ ಹಿತ್ಲು ಕರ್ಕೊಂಡು ಹೋಗ್ತಾ ಇದ್ದೀನಿ ಎಲ್ಲರನ್ನೂ. ಬಸಳೆ ಸೊಪ್ಪು ಹಾಕಿದ್ದೀವಿ, ಬಸಳೆ ಸೊಪ್ಪು ಕಿತ್ಕೊಂಡು ಬರೋಣ ಈವ್ನಿಂಗ್ ಪದಾರ್ಥ ಮಾಡಲಿಕ್ಕೆ.
ಅಪ್ಪ ಮಗ ಆಲ್ರೆಡಿ ಹೋಗಿದ್ದಾರೆ, ಇವ್ರು ಆಲ್ರೆಡಿ ಹೊಂಟೋಗವ್ರೆ ಚಿಕ್ಕವರು. What you doing Irvin? ಅದೇ ಅದೇ ಎಂತ ಮಾಡ್ತಿದ್ದೀರಾ? ಅದೇ ವಾಟರಿಂಗ್ the plant. Chinnu ಬಂಗಾರ, ಏ ಸುಬ್ಬಿ ಸುಬ್ಬಿ.
ನನ್ನ ಇಬ್ಬರು ಮಕ್ಕಳಿಗೂ ಗಿಡಗಳಿಗೆ ನೀರು ಹಾಕೋದಂದ್ರೇ ತುಂಬ ಇಷ್ಟ. ನಮ್ಮ ಶರ್ವಿನ್ ಚಿಕ್ಕವನಿದ್ದಾಗ ನಾನು ಗಿಡಕ್ಕೆ ನೀರು ಹಾಕೋ ಬಂದರೆ ಅವನು ಒಂದು ಕಡೆಯಿಂದ ಎಲ್ಲ ಗಿಡನ ಕಿತ್ಕೊಂಡು ಬರ್ತಾಯಿದ್ದ. ಹಾಕಿದ ಗಿಡಕ್ಕೇ ನೀರು ಹಾಕಿ ಹಾಕಿ ಬೇರು ಸಮೇತ ಹೊರಗೆ ಬರಬೇಕು, ಹಾಗೆ ಎರೆಹುಳುಗಳು ಮೇಲೆ ತೇಲಾಡಬೇಕು, ಆಗ ನೀರು ಹಾಕ್ತಾಯಿದ್ದ.
ಈ ನಿಂಬೆಕಾಯಿ ಮರ ಇದೆಯಲ್ಲ, ಸಾರಿ ಗಿಡ, ಇದು ನಾನು ಮದುವೆಯಾಗಿ ಬಂದಾಗ ಹೆಂಗಿತ್ತು ಇನ್ನೂ ಹಂಗೇ ಐತೆ. ಕಾಯಿನೂ ಬಿಟ್ಟಿಲ್ಲ, ಏನೂ ಬಿಟ್ಟಿಲ್ಲ.
ನಾನು ಹೇಗಿದ್ದೀನಿ ಹಾಗೆ ಇದ್ದೆ.
ಏ ಇಲ್ಲಪ್ಪ, ನನ್ಗಾಗ್ಲೇ ಎರಡು ಮಕ್ಕಳು ಅದು. ಇದಕ್ಕೆ ನೋಡಿ, ಇದು ಹೇಗಿತ್ತು ಹಾಗೇ ಇದೆ. ಹಲೋ, ಏನು ನೀವೆಲ್ಲಿಂದ ಬಾಟಲ್ ಹಿಡ್ಕೊ ಬಂದಿದ್ದೀರಾ?
ನನಗೆ ನಮ್ಮ ಮನೆ ಹಿಂದೆ ಜಾಗನ ಹಿತ್ಲು ಹಿತ್ಲು ಅಂತ ಕರೆಯೋಕ್ಕೇ ತುಂಬ ಇಷ್ಟ. ನಾನು ತಮಾಷೆಗೆ ಯಾವಾಗಲೂ ಹಿತ್ಲು ಹಿತ್ತಲು ಅಂತಲೇ ಕರಿತೀನಿ. ಆ್ಯಕ್ಚುಲಿ ಊರ ಸೈಡಲ್ಲೆಲ್ಲ ತುಂಬ ದೊಡ್ಡದಾಗಿರುತ್ತೆ ಮನೆ ಹಿಂದೆ. ಇದು ನಮ್ಮದು ಚಿಕ್ಕದಾದರೂ ಇಷ್ಟಿರೋದೇ ನನಗೆ ತುಂಬ ಖುಷಿ. ಏನೋ ಇರೋ ಅಲ್ಪ ಸ್ವಲ್ಪ ಜಾಗದಲ್ಲಿ ನಮಗೆ ಒಳ್ಳೆ ರೀತಿ ಉಪಯೋಗ ಆಗುವ ಹಾಗೆ ನಾವು ಮಾಡ್ಕೋತಾ ಇದ್ದೀವಿ. ಈ ಬಾಳೆಹಣ್ಣಿನ ಗಿಡ ಅಂತೂ ತುಂಬಾ ಫಲ ಕೊಡ್ತು ನಮಗೆ. ಯಾವುದೋ ಒಂದು ಮೂಲೆಯಲ್ಲಿ ಬಿದ್ದಿದ್ದನ್ನ ತಂದು ಹಾಕಿದ್ದಷ್ಟೇ, ತುಂಬಾ ಗಿಡಗಳಾಯಿತು. ಅಷ್ಟೇ ಹಣ್ಣುಗಳನ್ನ ತಿಂದ್ವಿ, ಹಾಗೆ ಶೇರ್ ಮಾಡಿದ್ವಿ.
ಗೈಸ್ ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳಿ. ದಾರ ಕಟ್ಟಿದ್ರೆ ನೋಡಿ ಏನು ಸಪೋರ್ಟ್ ಇಲ್ಲ, ಜಸ್ಟ್ ದಾರ ಕಟ್ಟಿ ಇದ್ರಲ್ಲೇನೆ ಹಬ್ಲಿಕ್ ಬಿಟ್ಟಿದ್ದೇವೆ.
ಇರ್ವೇ ಕೊಡ್ತೀನಿ ಗ್ಯಾರಂಟಿ.
ಅಷ್ಟೇ ಫ್ರೆಶ್ ಆಗಿದೆ ಕೂಡ ಇದು.
ಹಾ, ಅದ ಎಲ್ಲಿಗೆ ಹತ್ತದ ಅಲ್ಲಿ? ಬಾಳೆಕಾಯಿ. ಹಾಯ್.
Yes ಮಾ.
What is that plant?
ತುದಿ ಕಟ್ ಮಾಡ್ಕೊ
What is this plant? Is this plant name?
This is also called spinach.
ಅದೇ ಅಲ್ಲಿ ಕಟ್ ಮಾಡು.
ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ ನನಗೆ ಫಸ್ಟು ಬಸಳೆ ಸೊಪ್ಪು ಅಂದ್ರೇ ಇಷ್ಟ ಆಗ್ತಿರ್ಲಿಲ್ಲ. ನನ್ನ ಹಸ್ಬೆಂಡ್ ಮಾರ್ಕೆಟ್ಗೆ ಹೋದಾಗ ಯಾವಾಗಲೂ ಇದನ್ನ ಹೊತ್ಕೊಂಡು ಬರೋರು. ನಾನು ತುಂಬ ಕೋಪ ಮಾಡ್ತಾಯಿದ್ದೆ, ಯಾಕೆ ಇತ್ತಂದರೆ ಯಾಕೆ ಇತ್ತಂದರೆ ಅಂತ. ಡಾಕ್ಟ್ರ್ ಹತ್ರ ಹೋದಾಗೆಲ್ಲ ಆ ಡಾಕ್ಟ್ರು ಅದಕ್ಕೆ ಕೌಂಟರ್ ಕೊಡೋಂಗೆ ಯಾವಾಗಲೂ ಸೊಪ್ಪು ತರಕಾರಿ ತಿನ್ನಿ, ಹಣ್ಣು ಹಂಪಲು ತಿನ್ನಿ, ಬ್ಲಡ್ ಕಮ್ಮಿ ಇದೆ ಅಂತ ಹೇಳೋರು. ಅದಕ್ಕೆ ನನ್ನ ಹಸ್ಬೆಂಡು ಒಂದಿನ ಮಾರ್ಕೆಟಿಂದ ತಂದ ಸೊಪ್ಪಿನ ಕಡ್ಡಿನೇ ನೆಟ್ಟು ಇಲ್ಲಿ ಇಷ್ಟು ದೊಡ್ಡ ಗಿಡ ಆಗಿದೆ ಈಗ.
ಹುಷಾರ ಕೈ ಹಾಕ್ಬೇಕು, ಒಂದೊಂದ್ಸಲಿ ಗ್ರೀನ್ ಕಲರ್ ಸ್ನೇಕ್ ಇರ್ತವೆ. ಈಗ ಮೊನ್ನೆ ತಾನೇ ಒಂದು ನ್ಯೂ ಬಾರ್ನ್ ಸಣ್ಣದು ಸ್ನೇಕ್ ಸಿಕ್ಕಿತ್ತು ಇಲ್ಲಿ. ಬಟ್ ಅವಾಗವಾಗ ಇರ್ತವೆ, ಹುಷಾರಾಗಿ ನೋಡ್ಕೋಬೇಕು. ಈಗೀಗ ಅಷ್ಟೇ ಏನು ನಾನು ಇಲ್ಲಿ ಅದಕ್ಕೆ ನಾನು ಎದುರೋಗ್ಬಿಟ್ಟೆ ಯಾವೈತೇನೋ ಅನ್ಕೊಂಡು.
ನಿಂತ್ಕೊಳ್ಳಿ. ಏ.
ಏನಾರು ಸಾಕಲ್ಲ, ಆಯ್ತಲ್ಲ.
ನಾನೀಗ ಇಲ್ಲಿ ಸೊಪ್ಪನ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಸೊಪ್ಪು ಮತ್ತು ಕಡ್ಡಿನ ಬೇರೆ ಬೇರೆ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಸಪ್ರೇಟ್ ಮಾಡಿ ಇಟ್ಕೋಬೇಕು. ಹಾಗೆ ಕುಕ್ಕರ್ಗೆ ಸ್ವಲ್ಪ ಬೇಳೆ ಹಾಕ್ಕೊಂಡು ಬೇಳೆ ಒಟ್ಟಿಗೆ ಇದನ್ನ ಬೇಯಿಸ್ಕೋಬೇಕಾಗುತ್ತೆ. ಹಾಗೆ ಇಲ್ಲಿ ಕಡ್ಡಿನ ಈ ರೀತಿ ನುಗ್ಗೆಕಾಯಿ ಕಟ್ ಮಾಡ್ಕೋತೀವಲ್ಲ, ಆ ರೀತಿ ಕಟ್ ಮಾಡ್ಕೋಬೇಕು. ನುಗ್ಗೆಕಾಯಿ ರೀತಿ ಅದು ಸಿಪ್ಪೆ ಎಳ್ಕೋತೀವಲ್ಲ, ಆ ಥರ ಎಳೆಯೋದೇನು ಬೇಡ. ಬಸಳೆ ಸೊಪ್ಪು ಮಾಡೋ ವಿಧಾನನ ಕಂಡಿಟ್ಕೊಂಡ್ರೆ ತಿಂದೇ ಇರೋರು ಸಹ ತಿಂತಾರೆ. ಮೊದಲು ನಾನು ತಿಂತಾನೇ ಇರಲಿಲ್ಲ, ಈಗ ಇಷ್ಟಪಟ್ಟು ತಿಂತೀನಿ. ಹಾಗೆ ಇಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದ ಬಸಳೆ ಸೊಪ್ಪಿನ ಎಲೆನೂ ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಬೇಳೆ ಒಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಬಸಳೆ ಸೊಪ್ಪಲ್ಲಿ ಅಯನ್ ಕಂಟೆಂಟ್ ತುಂಬಾ ಹೆಚ್ಚಾಗಿದೆ. Vitamins A and C, calcium, potassium, cancer ನಿರೋಧಕ ಅಂಶಗಳನ್ನು ಒಳಗೊಂಡಿದೆ. ಅದರೊಟ್ಟಿಗೆ ಪ್ರೆಗ್ನೆನ್ಸಿಲಿ ಇದನ್ನ ತಗೊಳ್ಳೋದ್ರಿಂದ ಆರೋಗ್ಯಕರ ಬೇಬಿ ಕೂಡ ಹುಟ್ಟುತ್ತೆ. ಸೊಪ್ಪೊಟ್ಟಿಗೆ ಸ್ವಲ್ಪ ಉಪ್ಪು ಸೇರಿಸಿ ಕುಕ್ಕರಲ್ಲಿ 2 ವಿಸಿಲ್ ತಗೊಳ್ಬೇಕು. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, 2 ಟೇಬಲ್ ಸ್ಪೂನ್ ಉದ್ದಿನಬೇಳೆ, 1 ಟೇಬಲ್ ಸ್ಪೂನ್ ಜೀರಿಗೆ, 2 ಟೇಬಲ್ ಸ್ಪೂನ್ ಕಡಲೆಬೇಳೆ, ಹಾಗೆ 4 ಟೇಬಲ್ ಸ್ಪೂನ್ನಷ್ಟು ಧನಿಯಾ ಕಾಳು, ಕೊತ್ತಂಬರಿ ಬೀಜವನ್ನು ಸಹ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಲೈಟಾಗಿ ಇದನ್ನ ಫ್ರೈ ಮಾಡ್ಕೋಬೇಕು, ಸೀದೋಗ್ದಿರೋ ಹಾಗೆ. ಈಗ ನಾನು ತೋರಿಸ್ಕೊಡ್ತಿರೋ ಈ ವಿಧಾನದಲ್ಲಿ ಮಾಡ್ಕೊಳ್ಳಿ ಪದಾರ್ಥನ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಹಾಗೆ ಇದರೊಟ್ಟಿಗೆ 7ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇದರೊಟ್ಟಿಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಅದರೊಟ್ಟಿಗೆ ಒಂದು ದೊಡ್ಡ ಬೆಳ್ಳುಳ್ಳಿಯನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಗೋಲಿ ಗಾತ್ರದ ಹುಣಸೆ ಹಣ್ಣು. ಇದೆಲ್ಲ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ತುರಿದಿಟ್ಕೊಂಡಿರುವ 2 ಹಿಡಿಯಷ್ಟು ತೆಂಗಿನಕಾಯಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಫ್ರೈ ಮಾಡಿ ಇಟ್ಟುಕೊಂಡಿದ್ದ ಮಸಾಲೆಯನ್ನು ಸಹ ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ನಾನು ತೋರಿಸ್ತಿರುವ ವಿಧಾನ ಇದು ಮಂಗಳೂರು ಸ್ಟೈಲಲ್ಲಿ ಮಾಡೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ರುಬ್ಕೋಬೇಕು. ಈ ಕಡೆ ಬಸಳೆ ಸೊಪ್ಪು ಕೂಡ 2 ವಿಸಿಲ್ ಬಂದಿದೆ, ನೋಡಿ ಯಾವ ರೀತಿ ಆಗಿದೆ ಅಂತೇಳಿ. ಈಗ ಇದಕ್ಕೆ ನುಣ್ಣಗೆ ರುಬ್ಬಿಕೊಂಡಿದ್ದಂಥ ಮಸಾಲೆಯನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದರ ತಿಕ್ನೆಸ್ ನೋಡ್ಕೊಳ್ಳಿ. ಏನಾದರೂ ತುಂಬ ಗಟ್ಟಿ ಇದ್ದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಡಬೇಕು.
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತೇಳಿ. ತುಂಬ ರುಚಿಯಾಗಿತ್ತು. ನಾನು ಹೇಳ್ದೆ ಆಗಲೇ, ನಾನು ತಿಂತಾನೇ ಇರಲಿಲ್ಲ. ಸರಿಯಾದ ವಿಧಾನ ಕಂಡು ಹಿಡ್ಕೊಂಡ್ರೆ ತಿನ್ನದೇ ಇರೋರು ಸಹ ತಿಂತಾರೆ. ಈ ಸಾಂಬಾರಂತೂ ತುಂಬಾ ರುಚಿಯಾಗಿದೆ, ತಿನ್ನದೇ ಇರೋರು ಕೂಡ ತಿಂತಾರೆ ಇದನ್ನ. ಸೊ ಹಾಗಾಗಿ ಮಕ್ಕಳಿಗೆ, ಮನೇಲಿ ಬಾಣಂತಿಯರಿಗೆ, ಪ್ರೆಗ್ನೆಂಟ್ ಲೇಡೀಸ್ಗಳು ಕೂಡ ನಾನು ತೋರಿಸುವ ವಿಧಾನನ ಮಾಡ್ಕೊಂಡು ತಿನ್ನಿ. ಹಾಗೆ ಹೆಲ್ದಿ ಲೈಫ್ನ ಲೀಡ್ ಮಾಡಿ. ನನ್ನ ಮಗನ್ನ ಕರ್ಕೊಂಡು ಬರೋಕ್ಕೆ ಹೋಗ್ಬೇಕು, ಆಲ್ರೆಡಿ ಟೈಮ್ ಆಗಿದೆ. ಇರ್ವಿನ್ ಕೂಡ ಎದ್ದಿದ್ದ ಅಂದ್ಬಿಟ್ಟು ಅವನು ಕೂಡ ಬರ್ತಾಯಿದ್ದ. ಗೈಸ್, ನೀವು ನನ್ನ ನೋಡ್ಬೋದು ಇಲ್ಲಿ. ನಂದು ಗಾಡಿನ ಹಿಂದೆ ತೆಗಿಬೇಕಾರೆ ಆಗಲಿ, ಇಲ್ಲ ಯಾವಾಗಲೇ ಆಗಲಿ, ಆ್ಯಕ್ಚುಲಿ ಕಾಲು ನನಗೆ ಇಟ್ಕೋದೇ ಇಲ್ಲ ಕೆಳಕ್ಕೆ. ಕಷ್ಟಪಟ್ಟು ಕಷ್ಟಪಟ್ಟು ಎಳ್ಕೋತೀನಿ. ಏನು ಮಾಡೋದು, ಆ ಗಾಡಿನೇ ಹೈಟ್ ಆಗಿದೆಯಾ ಇಲ್ಲ ನನ್ನ ಕಾಲೇ ಮೋಟಾಗಿದೆಯಾ ಅನ್ನೋದೇ ಗೊತ್ತಿಲ್ಲ. ಎಂಥ ಕರ್ಮ ಮಾರ್ರೆ. ಈ ಥರ ನನ್ನ ಗ್ರೂಪಿಗೆ ಸೇರಿದವರು ಯಾರಾದರೂ ಇದ್ದೀರಾ? ಬಿಗ್ ಬಾಸ್ ಸಮಯ 3:30 ಬೆಳಗಿನ ಜಾವ. ಇಷ್ಟು ಹೊತ್ತಿನಲ್ಲಿ ಈ ಇರ್ವಿನ್ ಎದ್ದಿದ್ದಾದರೂ ಯಾಕೆ? ಕರುಣಾಮಯಿ, ಮಾತೃವಾತ್ಸಲ್ಯೆ, ತ್ಯಾಗಮೂರ್ತಿ ಈ ತಾಯಿ ಶ್ವೇತಾಂಬರಿಯನ್ನು ಪರೀಕ್ಷೆ ಮಾಡುವುದಕ್ಕೆ. A very good morning, everyone. ದಿನಕ್ಕೊಂದು ಸೂರ್ಯೋದಯ, ಆ ಸೂರ್ಯನಿಗೊಂದು ಸಂಜೆ, ಪ್ರತಿ ಸಂಜೆಗೊಂದು ಅನುಭವ, ಆ ಅನುಭವಗಳೊಂದಿಗೆ ಈ ಬದುಕು. ಆ್ಯಸ್ ಯೂಶುವಲ್ ದಿನ ಬೆಳಗಾದಂತೆ ನಮ್ಮ ಕೆಲಸಗಳು ಸ್ಟಾರ್ಟ್ ಆದವು. ರಾತ್ರಿ ನಿದ್ದೆ ಇತ್ತೋ ಇಲ್ವೋ, ನೋ ರೀಸನ್. ಜವಾಬ್ದಾರಿಗಳು ನಮ್ಮ ಬೆನ್ನೆಗಳ ಮೇಲಿದ್ದಾಗ ಅದನ್ನು ಮಾಡಿ ಮುಗಿಸೋದೊಂದೇ ನಮ್ಮ ಧ್ಯೇಯ. ಸಂಡೇ ಹೌಸ್ ಕ್ಲೀನಿಂಗ್ ಮತ್ತು ಮನೆಗೆ ಪೇಂಟ್ ಮಾಡ್ತಿದ್ದೆಲ್ಲವೂ ಮುಗಿಸಲೇಬೇಕು ಅಂತೇಳಿ ನಾನು ನನ್ನ ಹಸ್ಬೆಂಡ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದೇ ರೀತಿ ಅವ್ರವ್ರ ಕೆಲಸನ ಮುಗಿಸ್ಕೊಂಡ್ರು, ನಾನು ನನ್ನ ಕೆಲಸನ ಸಕ್ಸಸ್ಫುಲ್ಲಾಗಿ ಮುಗಿಸ್ಕೊಂಡೆ. ಸೊ ಇಬ್ರಿಗೂ ಅಂದ್ಕೊಂಡಿದ್ದನ್ನ ಮಾಡಿ ಮುಗಿಸ್ವಲ್ಲ ಅಂತ ತುಂಬ ಸಂತೋಷ ಆಯಿತು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ಸ್ ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. Be happy, no BP ಅಂತ ಹೇಳ್ತಾ ಈ ವ್ಲಾಗ್ಸ್ ಎಂಡ್ ಮಾಡ್ತೇನೆ. Thank you so much. Bye bye.